ಓಂ ನಮಃ ಶಿವಾಯ. ಗುರುರ್ಬ್ರಹ್ಮಾ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಸಿದ್ಧಾರೂಢ ಕಥಾಮೃತ ಇಪ್ಪತ್ತೊಂದನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಸರ್ವದೇವರ ರೂಪದಿಂದಲೇ ನೀನು ಸದ್ಗುರು ಇರುತಿಹೆ, ಗರ್ವವನು ನೀ ಹರಣ ಮಾಡಿಯ ಜನರ ಭಕ್ತಿಗೆ ತರುತಿಹೆ. ಭಕ್ತಿಯಿಂದಲೇ ಒಲಿಯುವುದರಿಂ ನಿನ್ನ ನಾಮವ ಜಪಿಸುವೆ, ಮುಕ್ತಿಯುಂ ಬೇಡೆಂದು ಪಾದದ ಸೇವೆಯನ್ನು ನಾಂ ಬಯಸುವೆ. ಹೇ ಸದ್ಗುರುವೇ, ನಿನ್ನ ರೂಪವು ನಿಗಮಾಗಮತೀತವಾದದ್ದು, ಅದಕ್ಕೆ ಚಿತ್ ಸ್ವರೂಪವೆನ್ನುತ್ತಾರೆ. ಆ ನಿನ್ನ ಸ್ವರೂಪವು ಜಗನ್ಮಯವಾಗಿದ್ದರೂ ನಿರ್ಲೇಪವಿದ್ದು ಪುಣ್ಯ ಪಾಪಗಳು ಅದಕ್ಕೆ ಹತ್ತುವುದಿಲ್ಲ. ಶಬ್ದಗಳ ಘಟಾಟೋಪಗಳು ಕಲ್ಪಿತವಾಗಿದ್ದು ಅವು ಬರೇ ವಾಚಾರಂಭಣ ಅನ್ನಲ್ಪಡುತ್ತಾ ನಿರ್ವಿಕಾರವಾದ ಚೈತನ್ಯವು ಇವಕ್ಕೆಲ್ಲ ಅತೀತವಾಗಿ ಇರುವುದು. ಇಲ್ಲಿ ಪರ್ಯಂತ ವಿಮಳ ಜ್ಞಾನವಾಗಿಲ್ಲವೋ ಅಲ್ಲಿಯವರೆಗೂ ಈ ಜಗದ್ಭಾನವು ಸತ್ಯವಾಗಿ ಕಾಣಿಸುವುದು. ಜ್ಞಾನದಿಂದಲೇ ಆ ನಿರ್ವಾಣ ಸ್ಥಿತಿಯನ್ನ ಜೀವನ ಹೊಂದಿ ದ್ವೈತ ಭಾವವನ್ನು ಕಳಕೊಳ್ಳುತ್ತಾನೆ. ಬ್ರಹ್ಮಜ್ಞಾನದ ಮಹಿಮಾ ಅಗಾಧವಾಗಿದ್ದು ಶಂಕರ ಪಾರ್ವತಿ ಸಹ ತಿಳಿಯಲಾರರು. ಅಜ್ಞನಾದ ಜೀವಾತ್ಮನು ಗುರುಕೃಪೆ ಆಗದ ವಿನಃ ಹೇಗೆ ತಿಳಿದುಕೊಳ್ಳುವನು? ಬ್ರಹ್ಮಜ್ಞಾನದಿಂದ ದ್ವೈತ ನಿರಸನವಾಗುವುದು, ದ್ವೈತದ ಅಭಾವದಿಂದ ಆನಂದ ಪ್ರಾಪ್ತಿ. ಆಮೇಲೆ ಜೀವನು ಬರೋಣ ಹೋಗೋಣಗಳಿಲ್ಲದೆ ನಿತ್ಯ ನಿರಾಕಾರ ಸ್ವರೂಪನೇ ಆಗಿರುತ್ತಾನೆ. ದೇಹ ಬುದ್ಧಿಯ ಯೋಗದಿಂದ ಮನಸ್ಸು ನಿರಾಕಾರ ಸ್ಥಾನಕ್ಕೆ ಪ್ರಾಪ್ತವಾಗಲೊಲ್ಲದು. ಅದಕ್ಕೆ ನಾಮ ರೂಪಗಳಲ್ಲಿಯೇ ತಿರುಗುತ್ತಿರುವ ಚಟವಿದ್ದು ನಿರ್ಗುಣದಲ್ಲಿ ಹೋಗಲಿಕ್ಕೆ ಅದು ಹೆದರುವುದು. ಹಾಗಾದರೆ ಅದಕ್ಕೆ ಸದ್ಗುರು ನಾಮಚಿಂತನೆಯನ್ನು ಹಚ್ಚಿ ಅಭ್ಯಾಸ ಬಲದಿಂದ ಯಾವಾಗಲೂ ಆತನ ರೂಪ ಗುಣಗಳನ್ನು ಧ್ಯಾನಿಸುತ್ತಾ ಇರುವುದರಿಂದ ಮನಸ್ಸಿನೊಳಗಿನ ದ್ವೈತ ಭಾವವು ಹೋಗುವುದು.
ಚಿಂತನ ಮಾತ್ರದಿಂದ ಸದ್ಗುರು ರೂಪದಲ್ಲಿ ಅದ್ವೈತ ಭಾವವು ತಾನೇ ಆಗುವುದು. ಅನಂತರ ಸೋಹಂ ಭಾವ ಉತ್ಪನ್ನವಾಗುವುದು. ಅದನ್ನು ಎಲ್ಲಾ ಕಡೆಯಲ್ಲಿ ನಾಮ ರೂಪಗಳ ಮೇಲೆ ಯೋಜಿಸಬೇಕು. ಈ ಪ್ರಕಾರ ನಿತ್ಯ ಅಭ್ಯಾಸ ಮಾಡುವುದರಿಂದ ಅವಶ್ಯವಾಗಿ ನಿರಾಕಾರ ಚೈತನ್ಯವು ಭಾಸನವಾಗುವುದು. ಈ ಪ್ರಕಾರ ನಿತ್ಯ ಅಭ್ಯಾಸ ಮಾಡುವುದರಿಂದ ಅವಶ್ಯವಾಗಿ ನಿರಾಕಾರ ಚೈತನ್ಯವು ಭಾಸಮಾನವಾಗುವುದು. ಇಂಥ ಚೈತನ್ಯ ಭಾಸವು ತನ್ನ ಶರೀರಕ್ಕೆ ಹಚ್ಚುವುದರಿಂದ ಸ್ವರೂಪವು ಪ್ರಕಾಶಿಸುವುದು. ಆದ್ದರಿಂದ ಶರೀರಕ್ಕೆ ಬೇರೆಯಾಗಿ ಸ್ಥೂಲ ಸೂಕ್ಷ್ಮ ದೇಹಗಳನ್ನ ನೋಡುವಂಥವನಾಗಿ ಸಾಕ್ಷಿ ಚೈತನ್ಯದಲ್ಲಿ ಐಕ್ಯನಾಗಿದ್ದು ತನ್ನ ಸ್ವಸ್ಥಾನಕ್ಕೆ ಬರುವನು. ಆಗ ಹೀಗೆ ಅನ್ನುತ್ತಾನೆ, ನಾನು ನಿತ್ಯ ಇದೇ ಪ್ರಕಾರ ಇರುವಂಥವನು, ಸತ್ಯವಾಗಿ ಎಂದೂ ನಾನು ವಿಕಾರ ಹೊಂದಲೇ ಇಲ್ಲ. ಮತ್ತು ಆ ಸಮಯದಲ್ಲಿ ಜಗತ್ ಪ್ರಪಂಚವನ್ನ ನೋಡೋಣ ಅಂದರೆ ಅದು ಎಲ್ಲೆಲ್ಲಿಯೂ ಇರುವುದಿಲ್ಲ, ತೋರುವುದಿಲ್ಲ. ಇಷ್ಟೇ ಅಲ್ಲ, ಈ ಜಗತ್ತು ಎಂದೂ ಆಗಿದ್ದಿಲ್ಲ ಮತ್ತು ಆಕಾಶದೊಳಗೆ ಕಾಣಿಸುವ ನಗರದಂತೆ ಸಂಭವಿಸಲಿಕ್ಕೆ ಸಾಧ್ಯವೇ ಇಲ್ಲ ಎಂಬಂತೆ ಕಾಣಿಸುವುದು. ಚಿತ್ತವು ಸ್ವರೂಪದಲ್ಲಿಯೇ ಇರುತ್ತಿದ್ದು, ಒಂದು ವೇಳೆ ಕಣ್ಣು ತೆರೆದು ಜಗತ್ತನ್ನು ನೋಡಿದರೆ ತನ್ನ ಸ್ವರೂಪದ ಹೊರತು ಮತಕ್ಕೆ ಬೇರೆಯಾಗಿ ಏನೇನೂ ಕಾಣಿಸದು. ಹೇಗೆ ತನ್ನ ದೇಹವೋ ಹಾಗೆಯೇ ಜಗತ್ತೆಲ್ಲ ಕಾಣಿಸುವುದು. ಸ್ತ್ರೀ, ಪುತ್ರ, ಧನ ಇತ್ಯಾದಿಗಳೆಲ್ಲವೂ ಆತ್ಮಾಕಾರ ತೋರುವವು. ಅಲ್ಲಿಂದ ಮನಸ್ಸು ನಿರ್ಗುಣದಲ್ಲಿ ಹಚ್ಚಿದರೆ ಸುಖದಿಂದ ತುರ್ಯಾತೀತ ಅವಸ್ಥೆಯು ಪ್ರಾಪ್ತವಾಗುವುದು. ಈ ಸ್ಥಿತಿಯಲ್ಲಿ ಶುದ್ಧ ಜ್ಞಪ್ತಿ ರೂಪ ಸತ್ಯೆಯ ಹೊರತು ಅಹಂಭಾವವು ಏನೇನೂ ಉಳಿಯುವುದಿಲ್ಲ. ಯಾವ ಈ ಸ್ಥಿತಿಯು ಅನುಭವವಿರುವುದೋ ಅದಕ್ಕೆ ಜ್ಞಾನವೆನ್ನುವರು. ಈ ಅಪೂರ್ವ ಅನುಭವದಿಂದ ಪೂರ್ಣಾನಂದವು ಹೃದಯದಲ್ಲಿ ಪ್ರಕಟವಾಗುವುದು. ಅಂಥ ಈ ಆನಂದವು ಸಾಧ್ಯವಾಗಬೇಕಾದರೆ ಸದ್ಗುರುವಿಗೆ ಶರಣು ಹೋಗಬೇಕು. ಅಂತರ್ಯದೊಳಗೆ ಆತನು ಕೃಪಾ ಮಾಡಿದ್ದಾದರೆ ಬ್ರಹ್ಮರೂಪವು ಪ್ರಾಪ್ತಿಯಾಗುವುದು. ಹೇ ಶ್ರೋತಾ ಜನರುಗಳಿರ, ಅತಿ ಮಧುರವಾದ ಕಥೆಯನ್ನ ಶ್ರವಣ ಮಾಡುವಂತವರಾಗಿರಿ. ಅದರ ಶ್ರವಣ ಮಾತ್ರದಿಂದ ಮನನವಾಗಿ ಸ್ವರೂಪ ಸಾಕ್ಷಾತ್ಕಾರವು ಶೀಘ್ರವಾಗುವುದು. ಪುಣ್ಯವತಿಯಾದ ಹುಬ್ಬಳ್ಳಿ ನಗರದೊಳಗೆ ರಮಾನಾಥನೆಂಬ ಬ್ರಾಹ್ಮಣ ಗೃಹಸ್ಥನಿರುವನು. ಅವನಿಗೆ ಕೃಷ್ಣಾಬಾಯಿ ಎಂಬಾಕೆ ಪತ್ನಿ ಇರುವಳು. ಅವರ ಮಗನ ಉಪನಯನ ಕಾರ್ಯವನ್ನ ಸಂಪಾದಿಸುವುದಕ್ಕೋಸ್ಕರವಾಗಿ ಮನೆಯಲ್ಲಿ ತಯಾರಿ ನಡೆಯುತ್ತಿರುವಾಗ ಕೃಷ್ಣಾಬಾಯಿಯು ಬಂದು ಪತಿಯನ್ನು ಕುರಿತು ಅನ್ನುತ್ತಾಳೆ, ನಮ್ಮ ಪುತ್ರನ ಉಪನಯನ ಕಾರ್ಯವನ್ನು ನಡೆಸಬೇಕಾಗಿರುತ್ತದೆ. ಯಾಕೆಂದರೆ ಈ ಪುತ್ರನು ಹುಟ್ಟುವ ಪೂರ್ವದಲ್ಲಿ ಎರಡು ಕೂಸುಗಳು ಹುಟ್ಟಿದ ಕೂಡಲೇ ತೀರಿಕೊಂಡವು. ಆಗ ಮಕ್ಕಳು ಹೇಗೆ ಬದುಕುವವು ಎಂಬ ಮಹಾ ಚಿಂತೆ ಉತ್ಪನ್ನವಾಯಿತು. ಆಗ ಯಾರೋ ಒಬ್ಬರು ಹೇಳಿದರು, ಶ್ರೀ ಸಿದ್ಧಾರೂಢರ ಚರಣಗಳಿಗೆ ಪ್ರಾಪ್ತವಾಗಿ ಪ್ರಾರ್ಥಿಸಿದ್ದಾದರೆ ಅವರ ಕೃಪೆಯಿಂದ ಮಕ್ಕಳು ಬದುಕುವವು. ಈ ಕೀರ್ತಿಯನ್ನ ನಾನು ಕೇಳಿ ಈ ನಮ್ಮ ಪುತ್ರನು ಹೊಟ್ಟೆಯಲ್ಲಿರುವಾಗ ನಾನು ಸಿದ್ಧಾಶ್ರಮಕ್ಕೆ ಹೋಗಿ ಪ್ರಾರ್ಥಿಸಿದೆನು. ಹೇ ಸದ್ಗುರುನಾಥ, ನನಗೆ ಪುತ್ರನನ್ನ ದಯಪಾಲಿಸಿ ಆತನನ್ನು ದೀರ್ಘಾಯು ಮಾಡಿದ್ದಾದರೆ ಆತನ ಉಪನಯನ ಕಾಲದಲ್ಲಿ ನಿಮ್ಮನ್ನು ಗೃಹಕ್ಕೆ ಕರೆಸಿ ಪೂಜೆಯನ್ನ ಮಾಡಿ ಸಂತೋಷಪಡಿಸುವೆನು. ಆದ್ದರಿಂದ ನನ್ನ ಮೇಲೆ ಕೃಪಾ ಮಾಡಿ ನನ್ನ ಮನೋರಥವನ್ನ ಪೂರ್ಣ ಮಾಡಿಕೊಡಬೇಕು. ಈ ಪ್ರಕಾರದ ನನ್ನ ವಚನವನ್ನ ಕೇಳಿ ಆ ದಯಾಳುವಾದ ಸದ್ಗುರುನಾಥನು ನನ್ನ ಮೇಲೆ ಕೃಪೆ ಮಾಡಿ ಆಶೀರ್ವಾದ ಕೊಟ್ಟನು. ಅದರಿಂದ ನನಗೆ ಆನಂದವಾಗಿ ಆತನಿಗೆ ನಮಸ್ಕರಿಸಿ ನಾನು ಹೊರಟು ಬಂದೆನು. ಆ ಸಿದ್ಧಾರೂಢ ಸದ್ಗುರು ಕೃಪೆಯಿಂದಲೇ ಇಲ್ಲಿ ತನಕ ಮಗನು ಬದುಕಿರುತ್ತಾನೆ. ಆದ್ದರಿಂದ ಈ ಉಪನಯನ ಮಹೋತ್ಸವ ಆರಂಭ ಮಾಡುವುದಕ್ಕಿಂತಲೂ ಮೊದಲು ಸಿದ್ಧಾರೂಢರಿಗೆ ಗೃಹಕ್ಕೆ ಕರೆದುಕೊಂಡು ಬಂದು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಅತ್ಯಾದರದಿಂದ ಪೂಜಿಸಿ ಅವರಿಗೆ ವಸ್ತ್ರ ಕಾಣಿಕಾದಿಗಳನ್ನ ಸಮರ್ಪಿಸಿ ಆಮೇಲೆ ಭೋಜನ ಮಾಡಿಸಿ ಮಠಕ್ಕೆ ತಿರುಗಿ ಕಳುಹಿಸಬೇಕಾಗಿರುತ್ತದೆ. ಈ ಪ್ರಕಾರ ಪೂಜಾ ಮಾಡಿದ್ದಾದರೆ ಪುತ್ರನಿಗೆ ಸರ್ವ ಕಲ್ಯಾಣ ಪ್ರಾಪ್ತವಾಗುವುದು. ಆದ್ದರಿಂದ ನೀವು ಇದನ್ನು ಮನಸ್ಸಿನೊಳಗೆ ವಿಚಾರ ಮಾಡಿಕೊಂಡು ಹಾಗೆಯೇ ನಡೆಸಿಕೊಡಬೇಕು ಎಂದು ನನ್ನ ಪ್ರಾರ್ಥನೆ ಇದೆ ಅಂದಳು. ಪತ್ನಿಯ ಈ ಪ್ರಕಾರದ ವಚನವನ್ನ ಕೇಳಿ ರಮಾನಾಥನು ಕ್ಷೋಭೆಗೊಂಡು ಅನ್ನುತ್ತಾನೆ, ಬೇಡೋದಕ್ಕೆ ಇಲ್ಲಿ ಯಾವ ದೇವರು ನಿನಗೆ ಸಿಗಲಿಲ್ಲವೇನು? ನಾವು ಬ್ರಾಹ್ಮಣರಿದ್ದು ಆ ಶೂದ್ರನಿಗೆ ಹರಿಕೆ ಹೊತ್ತಿ ನಾನು ಆತನನ್ನು ಮನೆಯೊಳಗೆ ಕರೆದುಕೊಂಡು ಬಂದದ್ದಾದರೆ ಬ್ರಾಹ್ಮಣರೆಲ್ಲ ನನಗೆ ನಗುವರು. ಈಗ ನಿನ್ನ ಈ ಮೂರ್ಖತ್ವವನ್ನ ಬಿಟ್ಟು ಬಿಡು, ನಾನು ಇಲ್ಲೇ ದೇವರ ಪೂಜೆಯನ್ನ ಮಾಡುವೆವು ಅಂದದ್ದು ಕೇಳಿ ಕೃಷ್ಣಾಬಾಯಿಯು ಬಹಳ ಆಗ್ರಹ ಮಾಡಿದಾಗ್ಯೂ ಆತನು ಕೇಳಲಿಲ್ಲ. ಆಕೆ ಕೃಷ್ಣಾಬಾಯಿಯು ಏಕಾಂತದಲ್ಲಿ ಹೋಗಿ ಕಣ್ಣಿನಿಂದ ನೀರು ಸುರಿಸುತ್ತಾ ಸದ್ಗುರು ಪ್ರಾರ್ಥನೆಯನ್ನ ಮಾಡುವಂಥವಳಾದಳು. ಹೇ ದಯಾಳು ಸಿದ್ಧಾರೂಢನೇ, ನೀನೇ ಪ್ರಾಪ್ತನಾಗಿ ನನ್ನ ಹರಕೆಯನ್ನ ತೀರಿಸಿಕೊಳ್ಳುವಂಥವನಾಗು. ನನ್ನ ಪತಿಯು ಸಮ್ಮತ ಪಡುವುದಿಲ್ಲ, ಆದ್ದರಿಂದ ಮನೆಗೆ ಕರೆಸಿಕೊಂಡು ಪೂಜಾ ಮಾಡಲಿಲ್ಲವೆಂದು ನಮ್ಮ ಮೇಲೆ ಕ್ಷೋಭಿಸದೆ ನನ್ನ ಪುತ್ರನನ್ನ ಬದುಕಿಸಬೇಕಾಗಿರುತ್ತದೆ. ಕೃಷ್ಣಾಬಾಯಿಯು ಹೀಗನ್ನುತ್ತಾ ಹೃದಯದಲ್ಲಿ ಶ್ರೀ ಸಿದ್ಧಾರೂಢರ ಮೂರ್ತಿಯನ್ನ ಸ್ಮರಿಸುವಂಥವಳಾದಳು. ಆ ಕೂಡಲೇ ಅಲ್ಲೇ ಸದ್ಗುರು ಪ್ರಸನ್ನ ವದನದಿಂದ ಆಕೆಗೆ ಆಶ್ವಾಸನ ಕೊಡುವಂಥವನಾದನು ಮತ್ತು ಆಕೆಯು ಸಮಾಧಾನ ಹೊಂದಿದಳು. ಉಪನಯನ ಆರಂಭದಲ್ಲಿ ದೇವರ ಪೂಜಾ ಮಾಡಬೇಕೆಂದು ರಮಾನಾಥನು ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ದೇವಗೃಹಕ್ಕೆ ಪ್ರಾಪ್ತನಾಗಲು ಅಲ್ಲಿ ಒಂದು ಚಮತ್ಕಾರವನ್ನ ಕಂಡನು. ಮಂಟಪದೊಳಗೆ ಎಲ್ಲಿ ಕೃಷ್ಣ ಮೂರ್ತಿ ಇತ್ತೋ ಅಲ್ಲೇ ಅದು ಆರೂಢ ಮೂರ್ತಿಯಾಗಿ ಕಾಣಿಸುತ್ತಿರುವುದು.
ಈ ವೈಚಿತ್ರವನ್ನ ಕಂಡು ಆತನು ಭ್ರಮೆ ಹೊಂದಿದನು. ಆಗ ಆತನು ಮನಸ್ಸಿನಲ್ಲಿ ವಿಚಾರಿಸಿದನು, ಇದು ನನ್ನ ಪತ್ನಿಯ ಕೆಲಸವಾಗಿರಬೇಕು. ತನ್ನ ಮನೋರಥವನ್ನು ಪೂರೈಸಿಕೊಳ್ಳುವ ಉದ್ದೇಶವಾಗಿ ಕೃಷ್ಣ ಮೂರ್ತಿಯನ್ನ ತೆಗೆದು ಆರೂಢ ಮೂರ್ತಿಯನ್ನು ಆಕೆಯು ಸ್ಥಾಪಿಸಿರಬಹುದು ಮತ್ತು ಹೀಗೆ ತನ್ನ ಇಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳಲಿಕ್ಕೆ ನೋಡುತ್ತಾಳೆ ಎಂದು ಚಿಂತಿಸಿ ಕೃಷ್ಣಾಬಾಯಿಗೆ ಗಟ್ಟಿಯಾಗಿ ಒದರಿದ ಕೂಡಲೇ ಆಕೆಯು ಓಡಿ ಬಂದಳು. ಆಕೆ ಸಿಟ್ಟಿನಿಂದ ಕೇಳ್ತಾನೆ, ಭ್ರಷ್ಟೆ, ನೀನು ಕೃಷ್ಣ ಮೂರ್ತಿಯನ್ನ ತೆಗೆದು ಸಿದ್ಧ ಮೂರ್ತಿಯನ್ನ ಸ್ಥಾಪಿಸಿರುವೆಯೇ ಎನ್ನಲಾಗಿ ಆಕೆಯು ನಾನೇನೋ ಅರಿಯೆ ಎಂದು ಯಥಾರ್ಥವಾಗಿ ನುಡಿದಳು. ಮತ್ತು ಈ ಚಮತ್ಕಾರವನ್ನ ನೋಡಿ ಆಶ್ಚರ್ಯಪಟ್ಟು ಆ ದಯಾಘನನಾದ ಸಿದ್ಧ ಸಮರ್ಥನು ಸತ್ಯವಾಗಿ ಪ್ರಾಪ್ತನಾದನು ಅಂದುಕೊಂಡಳು. ಹಾಗೆ ಆತನು ಸಂಪುಷ್ಟವನ್ನ ತೆಗೆದು ನೋಡ್ತಾನೆ. ಅದರೊಳಗಿರುವ ಗಣಪತಿ ಮೂರ್ತಿ, ವಿಠ್ಠಲ ಮೂರ್ತಿ, ಸಾಲಿಗ್ರಾಮ ಎಲ್ಲವೂ ಸಿದ್ಧಾರೂಢನೇ ಆಗಿ ಕಾಣಿಸುತ್ತಿರುವವು. ಇದನ್ನ ನೋಡಿ ರಮಾನಾಥನು ಆಶ್ಚರ್ಯಚಕಿತನಾಗಿ, ಇದು ನಿಜವಾಗಿ ಈಶ್ವರಿ ಮಾಯಾ ಇರುವುದು. ಸಿದ್ಧಾರೂಢರು ಸತ್ಯವಾಗಿ ಅವತಾರಿ ಪುರುಷರಿರುವರು, ಇವರೊಳಗೆ ಏನೇನು ಸಂಶಯವಿಲ್ಲ. ಹೇ ಸ್ತ್ರೀಯೇ, ನಾನು ವ್ಯರ್ಥವಾಗಿ ಸಿಟ್ಟಿಗೆದ್ದೆ. ನೀನೇ ಸಿದ್ಧಾರೂಢರ ಅವತಾರವನ್ನ ತಿಳಿದುಕೊಂಡಿರುವಿ ಮತ್ತು ಧನ್ಯಳಾದಿ. ನಾನು ಈಗಲೇ ಸಿದ್ಧಾಶ್ರಮಕ್ಕೆ ಹೋಗಿ ಸದ್ಗುರುಗಳನ್ನ ಕರೆದುಕೊಂಡು ಬರುವೆನು ಮತ್ತು ನಿನ್ನ ಇಚ್ಛೆ ಹೇಗಿತ್ತೋ ಹಾಗೆಯೇ ಪೂಜಿಸುವೆನು ಎಂದನು. ಈ ಪ್ರಕಾರ ಅಂದು ತನ್ನ ಇಷ್ಟ ಮಿತ್ರರನ್ನ ಮನೆಗೆ ಕರಕೊಂಡು ಬಂದು ಎಲ್ಲಾ ದೇವರ ರೂಪದಿಂದ ಸಿದ್ಧಾರೂಢನೇ ಇರುವನು ತೋರಿಸಿ ಅನ್ನುತ್ತಾನೆ. ಸಿದ್ಧಾರೂಢ ಸದ್ಗುರುಗಳ ಸತ್ತ ಎಂತಹದ್ದದೆ, ಎಲ್ಲಾ ದೇವರುಗಳಾಗಿ ತಾನೇ ಇದ್ದಾನೆ. ನಾವು ಆತನ ಮಹಿಮೆಯನ್ನು ತಿಳಿಯದೆ ವ್ಯರ್ಥವಾಗಿ ಕರ್ಮ ಮಾರ್ಗವನ್ನ ಅನುಸರಿಸಿದೆವು. ಈಗಲಾದರೂ ಆ ಸದ್ಗುರು ರಾಯನಿಗೆ ಶರಣು ಹೋಗಿ ಸದ್ಭಾವದಿಂದ ಆತನ ಚರಣಗಳನ್ನ ಹಿಡಿದು ಪ್ರೇಮದಿಂದ ಆತನನ್ನ ಪೂಜಿಸಿದ್ದಾದರೆ ನಾವು ಈ ಲೋಕದಲ್ಲಿ ಧನ್ಯರಾಗುವೆವು. ಈ ಪ್ರಕಾರ ಅಂದು ರಮಾನಾಥನು ಸಿದ್ಧಾಶ್ರಮಕ್ಕೆ ಹೋಗಿ ಶ್ರೀ ಸಿದ್ಧಾರೂಢರನ್ನ ಪ್ರಾರ್ಥಿಸಿ ಗೃಹಕ್ಕೆ ಕರೆದುಕೊಂಡು ಬರುವಂತವನಾದನು. ಕೃಷ್ಣಾಬಾಯಿಯು ಸದ್ಗುರುಗಳಿಗೋಸ್ಕರ ದಿವ್ಯ ಪೀಠವನ್ನ ಹಾಕಿ ಅವರ ದಾರಿ ನೋಡುತ್ತಿದ್ದಳು. ಸಿದ್ಧರನ್ನು ನೋಡಿದ ಕೂಡಲೇ ಆಕೆಗೆ ಉತ್ಕಟ ಪ್ರೇಮ ಉತ್ಪನ್ನವಾಯಿತು. ಆಕೆ ಸಿದ್ಧಾರೂಢರನ್ನು ಆಸನದ ಮೇಲೆ ಕುಳ್ಳಿರಿಸಿ ತನ್ನ ಮಸ್ತಕವನ್ನ ಆತನ ಚರಣಗಳಲ್ಲಿಟ್ಟು ನೇತ್ರೋದಕದಿಂದ ಆತನ ಪಾದ ಪ್ರಕ್ಷಾಳನೆ ಮಾಡುವಂಥವಳಾದಳು. ಅನ್ನುತ್ತಾಳೆ, ಹೇ ದೀನ ದಯಾಳ ಸಿದ್ಧನಾಥ, ದೀನ ಅನಾಥರಾದ ನಮ್ಮನ್ನು ನೀನೇ ರಕ್ಷಿಸುತ್ತಿ. ನಾವು ನಿನ್ನ ಮಹಿಮೆಯನ್ನು ತಿಳಿಯಲಾರೆವು. ಆದರೂ ಹೇ ದೀನನಾಥ, ಕೃಪಾ ಮಾಡಿದಿ ಅಂದಳು. ಹಾಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದು ರಮಾನಾಥನು ಸಿದ್ಧಾರೂಢರ ಚರಣಗಳಿಗೆ ನಮನ ಮಾಡಿದನು.
ಆಮೇಲೆ ವೇದ ವಿಧಿಗನುಸಾರವಾಗಿ ಯಥಾಸಾಂಗ ರೀತಿಯಿಂದ ಸದ್ಗುರುಗಳನ್ನ ಪೂಜಿಸುವಂಥವನಾದನು. ಎಲ್ಲ ಇಷ್ಟ ಮಿತ್ರರನ್ನು ಕೂಡಿಕೊಂಡು ಈ ಪ್ರಕಾರ ಪೂಜಾ ಮಾಡಿ ನೈವೇದ್ಯ ಸಮರ್ಪಿಸಿ ವಿಧಿ ಪ್ರಕಾರ ಸಿದ್ಧಾರೂಢರಿಗೆ ಆರತಿ ಬೆಳಗಿದರು. ಆಮೇಲೆ ರಮಾನಾಥನು ಸದ್ಗುರುಗಳಿಗೆ ದಕ್ಷಿಣೆ ಮತ್ತು ಒಂದು ದಿವ್ಯ ಶಲ್ಲೆಯನ್ನ ಸಮರ್ಪಿಸಿ ಅವರನ್ನು ಗಾಡಿ ಮೇಲೆ ಕೂಡಿಸಿ ಸಿದ್ಧಾಶ್ರಮಕ್ಕೆ ಮುಟ್ಟಿಸಿ ಬಂದನು. ಚರಿತ್ರ ಕಥೆ ಇಲ್ಲಿಗೆ ಮುಗಿಯಿತು. ಈಗ ಲಕ್ಷ್ಯಾರ್ಥವನ್ನ ಅವತರಿಸತಕ್ಕದ್ದು. ರಮಾನಾಥನೇ ಕರ್ಮರ ಜೀವನು, ಅವನ ಪತ್ನಿಯೇ ಸದ್ಬುದ್ಧಿ. ಸದ್ಬುದ್ಧಿಯು ಎರಡು ಬಾರಿ ಜ್ಞಾನ ಸ್ಫೂರ್ತಿಯನ್ನ ಪ್ರಸವಿಸಿದಳು. ಆದರೆ ಗುರುಕೃಪೆಯಾಗದೆ ಇದ್ದುದರಿಂದ ಕರ್ಮವೆಂಬ ರೋಗವು ಹತ್ತಿ ಸತ್ತು ಹೋದವು. ಮೂರನೇ ಬೋಧ ಪುತ್ರನನ್ನು ಹಡಿಯುವ ಮೊದಲು ಸದ್ಗುರುವಿಗೆ ಶರಣು ಹೋದಳು. ಸದ್ಗುರುರಾಯನ ಕೃಪೆಯಿಂದ ಬೋಧ ಪುತ್ರನು ಬದುಕಿದನು. ಆಗ ಸದ್ಗುರುವನ್ನು ಅಂತರ್ಯವೆಂಬ ಮನೆಯಲ್ಲಿ ಕರೆದುಕೊಂಡು ಬರಬೇಕಾಗಿ ಜೀವನಿಗೆ ಸಮೃದ್ಧಿಯು ಪ್ರಾರ್ಥಿಸಿದಳು. ಇದನ್ನು ಕೇಳಿ ಪ್ರವೃತ್ತಿಪರ ಜೀವನು ಸಿಟ್ಟಿಗೆದ್ದು, ನಿವೃತ್ತಿಪರ ಸದ್ಗುರು ನಮಗೆ ವಿಜಾತಿಯವನಿರುತ್ತಾನೆ, ಅವನನ್ನು ಒಳಗೆ ತಂದರೆ ನಮ್ಮ ಧರ್ಮ ಮುಳುಗುವುದು ಎಂದು ಗಲಬಲ ಮಾಡಲಿಕ್ಕೆ ಆರಂಭಿಸಿದನು. ತಿರಸ್ಕಾರ ಬುದ್ಧಿಯಿಂದಾದರೂ ಆತನ ವೃತ್ತಿ ತದಾಕಾರವಾಗಿ ಗುರುಮೂರ್ತಿಯನ್ನೇ ಹೃದಯದೊಳಗೆ ಕಾಣುವಂತವನಾಗಿ ಆ ವೃತ್ತಿಯು ಸದ್ಗುರು ಪಾದದ ಕಡೆಗೆ ತಿರುಗಿತು. ರಾಗ ಬುದ್ಧಿಯಿಂದಾಗಲಿ ದ್ವೇಷ ಬುದ್ಧಿಯಿಂದಾಗಲಿ ಸದ್ಗುರು ಚಿಂತನವಾದ ಮಾತ್ರದಿಂದ ವೃತ್ತಿ ತದಾಕಾರವಾಗಿ ಅದರಿಂದ ಪ್ರೇಮ ಉತ್ಪನ್ನವಾಗುವುದು. ಗುರು ಚರಣದಲ್ಲಿ ಪ್ರೇಮವು ಹುಟ್ಟಿ ಸದ್ಗುರುವನ್ನು ಅಂತರ್ಯದಲ್ಲಿ ಕರೆತಂದು ಪ್ರೇಮ ಭರದಿಂದ ಆತನನ್ನು ಪೂಜಿಸಿ ಜೀವನು ಒಳಹೊರಗು ಆನಂದದಿಂದ ಭರಿತನಾದನು. ಬೋಧವು ಹೃದಯದಲ್ಲಿ ಸ್ಥಿರವಾದ ಮೇಲೆ ಚಿತ್ತವು ನಿರ್ಮಲವಾಯಿತು. ಅನಂತರ ಸದ್ಗುರುವಿಗೆ ಭಕ್ತಿ ಎಂಬ ದಕ್ಷಿಣೆ ಮತ್ತು ಪ್ರೇಮವೆಂಬ ಸುಂದರವಾದ ಶಲ್ಲೆಯನ್ನ ಜೀವನು ಅರ್ಪಿಸಿದನು. ಈ ಪ್ರಕಾರ ಸದ್ಗುರುವನ್ನು ಪೂಜಿಸಿದ್ದರಿಂದ ಅಂತರ್ಯದೊಳಗೆ ಸಮಾನ ಜ್ಞಾನವು ಸ್ಥಿರವಾಗಿ ಅಂತ ಜ್ಞಾನದಿಂದ ದ್ವೈತ ಭಾವವು ಪೂರ್ಣವಾಗಿ ಹಾರಿ ಹೋಗುವುದು. ಆ ಸದ್ಗುರುವಿನ ಚಿಂತನ ಮಾಡುವುದರಿಂದ ಅಥವಾ ಈತನ ಚರಿತ್ರ ಪಠಣದಿಂದ ಮನಸ್ಸು ತದಾಕಾರವಾಗಿ ಸರ್ವತ್ರದಲ್ಲಿಯೂ ತದ್ರೂಪವೇ ಕಾಣಿಸುವುದು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಮಧುರವಾದ ಕಥೆಯನ್ನ ಶ್ರವಣ ಮಾಡುವಂಥವರಾಗಿರಿ. ಅದರ ಶ್ರವಣದಿಂದ ಜಗತ್ರಯದಲ್ಲಿ ಆನಂದ ತುಂಬುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಈ ಇಪ್ಪತ್ತೊಂದನೇ ಅಧ್ಯಾಯವನ್ನ ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಶರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.